ಸ್ಕೂಲಿಗೆ ಬಂದಾಗ ನಾನು ಮಾಮೂಲಿ ಹಾಲು ಮಾಡೋಕ್ಕಾಗಿ ನೋಡಿದೆ, ಟ್ಯಾಂಕಲ್ಲಿ ನೀರಿರಲಿಲ್ಲ. ಅದಕ್ಕೆ ಪಕ್ಕದ ಟ್ಯಾಂಕಲ್ಲಿ ನೀರು ತಗೊಂಬಂದು ಮಕ್ಳಿಗೆ ಹಾಲು ಮಾಡಿಕೊಟ್ಟೆ. ಔಷಧಿ ಸ್ಮೆಲ್ಲು ಮೂಗಿಗೆ ಬಡಿತಾ ಇತ್ತು.
ಹಾಲನ್ನು ಕುಡ್ದಿತ್ತಾ ಇದ್ರು ಮಕ್ಕಳು. ಹಾಲು ಕುಡಿದ್ಬಿಟ್ಟು ಮಕ್ಕಳು ಕೈ ತೊಳೆಯೋಕೆ ಹೋಗ್ತಾಯಿದ್ರು. ನಾವು ಹಾಲು ನಾವು ಹಾಲು ಕುಡಿತಾ ಇದ್ವಿ. ಅಷ್ಟೊತ್ತಿಗೆ ಅಡುಗೆಯವ್ರು ಮತ್ತೆ ಏನೋ ಒಳಗಡೆ ಸರ್ ಯಾಕೋ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿ.
ಹೂವಿನ ಕೋಣೆ ಸ್ಕೂಲಲ್ಲಿ ಹೆಚ್ ಎಮ್ ಫೋನ್ ಮಾಡಿದ್ರು, ಇನ್ಚಾರ್ಜ್ ಹೆಚ್ ಎಮ್ ಅಂಜಲಿ ಅಂತ ಹೇಳಿಬಿಟ್ಟು, ಮಕ್ಕಳಲ್ಲಿ ಈ ಥರ ಸಿಂಟೆಕ್ಸಲ್ಲಿ ಇದನ್ನ ಹಾಕ್ಬಿಟ್ಟಿದ್ದಾರೆ, ಪೆಸ್ಟಿಸೈಡ್ ಹಾಕಿದ್ದಾರೆ ಅಂತ ಹೇಳಿ ಎಚ್ಚರಿಕಾ ಕ್ರಮವಾಗಿ ಅವ್ರನ್ನ ಹಾಸ್ಪಿಟ್ಲಿಗೆ, ಹೊಸನಗರ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟಿದ್ದೀವಿ.
ಏನು ಕಂಪ್ಲೇಂಟ್ ಎಫ್ ಐ ಆರ್ ಮಾಡಿಕೊಂಡು ಮುಂದೆ ಯಾರೇ ಇದ್ರೂ ಬಿಡೋ ಪ್ರಶ್ನೆ ಏನಿಲ್ಲ.
ತನಿಖೆ ಆಗ್ಬೇಕಿದು, ಒಳ್ಳೆ ರೀತಿಲಿ ತನಿಖೆ ಆಗ್ಬೇಕಿದು.
ನಮಸ್ಕಾರ. ಹೂವಿನ ಕೋಣೆ ಸ್ಕೂಲಲ್ಲಿ ಹೆಚ್ ಎಮ್ ಫೋನ್ ಮಾಡಿದ್ರು, ಇನ್ಚಾರ್ಜ್ ಹೆಚ್ ಎಮ್ ಅಂಜಲಿ ಅಂತ ಹೇಳಿಬಿಟ್ಟು, ಮಕ್ಕಳಲ್ಲಿ ಈ ಥರ ಸಿಂಟೆಕ್ಸಲ್ಲಿ ಇದನ್ನ ಹಾಕ್ಬಿಟ್ಟಿದ್ದಾರೆ, ಪೆಸ್ಟಿಸೈಡ್ ಹಾಕಿದ್ದಾರೆ ಅಂತ ಹೇಳಿ. ಸೊ ನಾವು ಇ ಒ ಮತ್ತು ಎಸ್ ಐ ಅವರು ಬಂದು ನೋಡಿದಾಗ ಅದು ಸಿಂಟೆಕ್ಸಲ್ಲಿ ನೀರು ಕಡಿಮೆ ಇತ್ತು, ತುಂಬ ಕಡಿಮೆ ಇತ್ತು. ಅದರಲ್ಲಿ ಪೆಸ್ಟಿಸೈಡ್ ನೀರು ಕೂಡ ಹಿಡಿದಿಟ್ಟಿದ್ರು, ವೀಡಿಯೋಸ್ ಕೂಡ ಮಾಡಿದರು. ಸೊ ಇವರು ಪಿ ಎಸ್ ಐ ಅವರಿಗೆ ಹೇಳಿದ್ದೀವಿ ಅದ್ರ ಬಗ್ಗೆ ಕ್ರಮ ವಹಿಸಬೇಕು ಅಂತ ಹೇಳಿ. ಮಕ್ಕಳು ಎಲ್ಲರೂ ಆರಾಮಾಗಿದ್ದಾರೆ, ಆದರೂ ಮುನ್ನೆಚ್ಚರಿಕಾ ಕ್ರಮವಾಗಿ ಅವ್ರನ್ನ ಹಾಸ್ಪಿಟ್ಲಿಗೆ, ಹೊಸನಗರ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ಟಿದ್ದೀವಿ. ಮುಂದಿನ ನೋಡ್ಕೊಂಡ್ಬಿಟ್ಟು ಪೊಲೀಸವರು ಅದೇನಿದೆ ಕ್ರಮ ವಹಿಸ್ತಾರೆ.
ಪ್ರಕರಣ ದಾಖಲಿಸ್ಕೊಂಡು
ಹಾಂ.
ಕಂಪ್ಲೇಂಟ್ ಎಫ್ ಐ ಆರ್ ಮಾಡಿಕೊಂಡು ಮುಂದೆ ಯಾರೇ ಇದ್ರೂ ಬಿಡೋ ಪ್ರಶ್ನೆ ಏನಿಲ್ಲ. ಮುಂದೆ ಕ್ರಮ ವಹಿಸ್ತೀವಿ, ಮುಂದಿನ ಕ್ರಮ ವಹಿಸ್ತೀವಿ.
ನನ್ನ ಹೆಸರು ದೀಪ ಸರ್. ನಾನು ಮುಖ್ಯ ಅಡುಗೆ ಕೆಲಸ ಮಾಡ್ತಾಯಿದ್ದೀನಿ. ಸ್ಕೂಲಿಗೆ ಬಂದಾಗ ನಾನು ಮಾಮೂಲಿ ಹಾಲು ಮಾಡೋಕ್ಕಾಗಿ ನೋಡಿದೆ, ಟ್ಯಾಂಕಲ್ಲಿ ನೀರಿರಲಿಲ್ಲ. ಅದಕ್ಕೆ ಪಕ್ಕದ ಟ್ಯಾಂಕಲ್ಲಿ ನೀರು ತಗೊಂಬಂದು ಮಕ್ಳಿಗೆ ಹಾಲು ಮಾಡಿಕೊಟ್ಟೆ. ಆಮೇಲೆ ಪೈಪಲ್ಲಿರೋ ನೀರು ಸ್ವಲ್ಪ ಹೋಗಲಿ ಅಂತ ಹೇಳಿ ಆನ್ ಮಾಡಿದಾಗ ಔಷಧಿ ಸ್ಮೆಲ್ಲು ಮೂಗಿಗೆ ಬಡಿತಾ ಇತ್ತು. ಸರಿಗೆ ಹೋಗಿ ಹೇಳಿದಾಗ ಸರ್ ಹೋಗಿ ನೋಡಿದ್ರು. ಆಮೇಲೆ ನೋಡೋ ತನಕ ಔಷಧಿ ಇತ್ತು ಸರ್ ಅದರಲ್ಲಿ ಟ್ಯಾಂಕಲ್ಲಿ.
ಮಾರುತಿಪುರ ಗ್ರಾಮ ಪಂಚಾಯಿತಿ ಹೂವಿನ ಕೋಣೆ ಕಿರಿಯ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇವತ್ತೊಂದು ಘಟನೆ ನಡೆದಿದೆ. ಈ ಘಟನೆ ನಾವು ಯಾವತ್ತೂ ನನ್ನ ಒಂದು ಇಪ್ಪತ್ತೈದು ವರ್ಷದ ಒಂದು ಪಂಚಾಯಿತಿ ಸದಸ್ಯನ ಸರ್ವೀಸಲ್ಲಿ ಇದು ಹೊಸ್ತು. ಹಾಗಾಗಿ ಇದು ನನಗೆ ಮಾಹಿತಿ ಬಂತು ಹನ್ನೊಂದು ಗಂಟೆಗೆ ಹಾಲು ಮಾಡಿಕೊಡುವಾಗ ಅದರಲ್ಲಿ ಕಲುಷಿತ ನೀರು ಥರ ಇದೆ ಅಂಥೇಳಿ. ತಕ್ಷಣ ನಾನು ಹೋದಾಗ ಅದರಲ್ಲಿ ಆ ಒಂದು ವಾಟ್ರ್ ಟ್ಯಾಂಕ್, ಎರಡು ವಾಟ್ರ್ ಟ್ಯಾಂಕ್ ಇತ್ತು. ಒಂದು ವಾಟ್ರ್ ಟ್ಯಾಂಕಲ್ಲಿ ಯಾರೋ ಕಿಡಿಗೇಡಿಗಳು ಕೀಟನಾಶಕನ ಮಿಶ್ರಣ ಮಾಡಿ ಹಣ ಕಡಿಮೆ ಇರೋದ್ರಿಂದ ಯಾವುದೇ ಮಕ್ಕಳಿಗೆ ಅದನ್ನು ಆ ನೀರನ್ನು ಬಳಕೆ ಮಾಡಿಕೊಂಡಿರೋದಿಲ್ಲ. ಬೇರೆ ಒಂದು ಟ್ಯಾಂಕನ್ನು ಬಳಕೆ ಮಾಡಿಕೊಂಡು ಆಹಾರ ತಯಾರಿಕೆ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಡೌಟ್ ಬಂದು ಮಕ್ಕಳಿಂದ ಮತ್ತು ಅಡುಗೆ ಸಹಾಯಕ ಅಡುಗೆ ಅಡುಗೆಯವರಿಂದ ಮತ್ತು ಟೀಚರ್ಸ್ ಎಲ್ಲ ಪರಿಶ ಪರಿಶೀಲಿಸಿದಾಗ ಸ್ಮೆಲ್ ನೋಡಿ ಎಲ್ಲ ಪಂಚಾಯತ್ ಮೆಂಬರಿಗೆ, ನನಗೆ ಮತ್ತು ನಮ್ಮ ಪೋಷಕರಿಗೆಲ್ಲ ವಿಷಯ ತಿಳಿಸಿದ್ರು.
ತಕ್ಷಣ ನಾವು ಅಲ್ಲಿಗೆ ಹೋಗಿ ನೋಡಿದಾಗ ಇದು ಯಾರೋ ಕಿಡಿಗೇಡಿಗಳು ಹಾಕಿರೋದು ಗಮನಕ್ಕೆ ಬಂತು. ಹಾಗೆ ಎಲ್ಲ ಇಲಾಖೆಯರಿಗೂ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದ್ವಿ. ನಾನು ಮತ್ತು ನಮ್ಮ ಸ್ನೇಹಿತರು ನನ್ನ ನನ್ನ ಗಾಡಿಯಲ್ಲಿ ನಾನು ಆ ವಾರ್ಡ್ ಸದಸ್ಯನಾಗಿ ನಾನು ಮತ್ತು ನಮ್ಮ ಸ್ನೇಹಿತರು ಹಾಸ್ಪಿಟ್ಲಿಗೆ ಕರ್ಕೊಬಂದು ಅದು ಟ್ರೀಟ್ಮೆಂಟ್ ದಾಖಲೆ ಮಾಡಿದ್ದೀವಿ. ಯಾವುದೇ ಪ್ರಾಣಾಪಾಯ ಇಲ್ಲ ಹೇಳಿ ಡಾಕ್ಟರ್ ವೈದ್ಯಾಧಿಕಾರಿಗಳು ತಿಳಿಸಿರ್ತಾರೆ. ಇದ್ರ ಬಗ್ಗೆ ಇಂಥ ಒಂದು ಕಿಡಿಗೇಡಿಗಳನ್ನು ಇಲಾಖೆಯವರು ತನಿಖೆ ಮಾಡಿ ಅವರಿಗೆ ಸೂಕ್ತ ನ್ಯಾಯ ನಮಗೆ ಕೊಡಬೇಕು ಮತ್ತು ಇಂಥ ಮುಂದೆ ಎಲ್ಲೂ ಈ ಥರದ್ದು ಆಗಬಾರ್ದು. ಮಕ್ಕಳು ಅಂದರೆ ಎಲ್ಲರಿಗೂ ಎಲ್ಲರೂ ಮಕ್ಕಳೇ, ನಮ್ಮ ಮಕ್ಕಳು ಸಹ ಒಂದೇ. ಶಾಲೆಯಲ್ಲಿ ಈ ಥರ ಘಟನೆ ನಡೆದಿದೆ. ಇದನ್ನು ಇಲಾಖೆಯವರು ಸರಿಯಾದ ರೀತಿ ತನಿಖೆ ಮಾಡಿ ಅವ್ರನ್ನ ಹುಡುಕಿ ಅವ್ರ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಬೇಕು ಅಂತ ನನ್ನ ಒತ್ತಾಯವನ್ನು ಮಾಡ್ತಾಯಿದ್ದೇನೆ.
ಸರ್, ಇವತ್ತು ನಾವು ಈ ಶಾಲೆಯಲ್ಲಿ ಇವತ್ತು ನಮ್ಮ ಶಾಲೆಗೆ ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳಿಗೆ ಪ್ರಾರ್ಥನೆ ಮಾಡಿಬಿಟ್ಟು ಎಂದಿನಂತೆ ಮಕ್ಕಳಿಗೆ ಹಾಲನ್ನು ಕೊಡ್ತಾಯಿದ್ವಿ. ಹಾಲನ್ನು ಕುಡಿತಾ ಇದ್ರು ಮಕ್ಕಳು. ಹಾಲು ಕುಡಿದ್ಬಿಟ್ಟು ಮಕ್ಕಳು ಕೈ ತೊಳೆಯೋಕೆ ಹೋಗ್ತಾಯಿದ್ರು. ಒಂದು ನಮ್ಮಲ್ಲಿ ಎರಡು ಸಿಂಟೆಕ್ಸ್ ಇದ್ದಾವೆ. ಎರಡು ಸಿಂಟೆಕ್ಸಲ್ಲಿ ಒಂದು ಸಿಂಟೆಕ್ಸು ಆ ಕಡೆ ಸ್ವಲ್ಪ ರೆಗ್ಯುಲರ್ ಬಳಸೋಂಥದ್ದು, ಇವತ್ತು ಕರೆಂಟ್ ಇಲ್ಲ, ನೀರು ತುಂಬಿಸಿಲ್ಲ ಅಂತೇಳಿ ಇನ್ನೊಂದು ಸಿಂಟೆಕ್ಸಲ್ಲಿ ನೀರಿದೆ ಅಂತೇಳಿ ಆ ನೀರನ್ನು ಬಳಸ್ಕೊಂಡು ಇವತ್ತು ಅಡುಗೆ ಮಾಡಿದ್ದಾರೆ. ಅಡುಗೆ ಮಾಡಿದಾದಮೇಲೆ ಮಕ್ಕಳಿಗೆ ಹಾಲು ಕೊಟ್ಟಿದ್ದಾರೆ, ಎಲ್ಲ ಆಗಿದೆ. ನಾವು ನೆಕ್ಸ್ಟ್ ಪ್ರೇಯರ್ ಮಾಡಿ ಹಾಲು ಕುಡೀರಿ ಅಂತೇಳಿ ಜಸ್ಟ್ ಹೊರಗೆ ಒಳಗೆ ಹೋಗಿ ಅಟೆಂಡೆನ್ಸ್ ಹಾಕೋಣ ಅಂತೇಳಿ ಒಳಗೆ ಅಟೆಂಡೆನ್ಸ್ ಹಾಕ್ತಾಯಿದ್ವಿ. ನಮಗೂ ಹಾಲು ತಂದು ಕೊಟ್ಟರು ಅಡುಗೆಯವರು. ನಾವು ಹಾಲು ನಾವು ಹಾಲು ಕುಡಿತಾ ಇದ್ವಿ. ಅಷ್ಟೊತ್ತಿಗೆ ಅಡುಗೆಯವ್ರು ಮತ್ತೆ ಏನೋ ಒಳಗಡೆ ಸರ್ ಯಾಕೋ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿ, ಸ್ವಲ್ಪ ಏನೋ ವಾಸನೆ ಬರ್ತಾ ಇದೆ ಸರ್ ನೀರು ಅಂತಂದರು. ಆಮೇಲೆ ತಕ್ಷಣ ನೋಡಿ ನಾವು ಹಾಲು ಕುಡಿಯೋದು ಬಿಟ್ಟು ಮತ್ತೆ ಮೇಲೆ ಹೋಗಿ ಆ ಸಿಂಟ್ಯಾಕ್ಸ್ ಎಲ್ಲ ಪರಿಶೀಲನೆ ಮಾಡಿದಾಗ ಅಲ್ಲಿ ಅದು ಒಂದು ಎರಡು ಮೂರು ಬಕೆಟಷ್ಟು ಬೆಳ್ಳಗೆ ಬಿಳಿಗೆ ಹಾಲಿನ ಥರ ಬಕೆಟು ಸಿಂಟ್ಯಾಕ್ಸ್ ಒಳಗಿರೋಂಥದ್ದು ಕಂಡು ಬಂತು. ಅದು ಪೂರ್ತಿ ಔಷಧಿ ಅಂತೇಳಿ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರಿಗೆಲ್ಲ ತಕ್ಷಣ ಇನ್ಫಾರ್ಮ್ ಮಾಡಿ, ನಮ್ಮ ಸಿ ಆರ್ ಪಿ ಸರ್ಗೆಲ್ಲ ಇನ್ಫಾರ್ಮ್ ಮಾಡಿ, ನಾವು ಮತ್ತೆ ಇನ್ಫಾರ್ಮ್ ಮಾಡಿದ್ಮೇಲೆ ಅವರೆಲ್ಲ ಬಂದು ಮತ್ತೆ ಎಲ್ಲ ಚೆಕ್ ಮಾಡಿ ಎಲ್ಲ ಡಾಕ್ಟ್ರನ್ನೆಲ್ಲ ಕರೆಸಿ ಮಕ್ಕಳನ್ನೆಲ್ಲ ಪರಿಶೀಲನೆ ಮಾಡಿದ್ವಿ.
ಎಷ್ಟು ಜನ ಮಕ್ಕಳು? ಮಕ್ಳು ಎಷ್ಟು ಜನ?
ಮಕ್ಕಳು ಒಟ್ಟು ಹದಿನೆಂಟು ಜನ ಸರ್. ಅದರಲ್ಲಿ ಇವತ್ತು ಹದಿನೇಳು ಜನ ಬಂದಿದ್ದಾರೆ.
ಅಧ್ಯಕ್ಷರಾಗಿದ್ದೀವಿ, ಒಂದು ಆರು ಏಳು ವರ್ಷ ಇಲ್ಲಿ ಅಧ್ಯಕ್ಷರಾಗಿದ್ದೀವಿ. ಈಗ ಇಲ್ಲಿ ಇದುವರೆಗೆ ಇದೇ ಇದು ಈ ಥರದ್ದು ಯಾವುದೋ ಒಂದು ಸಮಸ್ಯೆ ಆಗಿರಲ್ಲ. ಈಗ ಈ ಥರದ್ದೊಂದು ಸಮಸ್ಯೆ ಆಗಿದೆ. ಇದೇನು ಅಂತ ಹೇಳಿ ಇದನ್ನು ತನಿಖೆ ತನಿಖೆ ಆಗ್ಬೇಕಿದು, ಒಳ್ಳೆ ರೀತಿಲಿ ತನಿಖೆ ಆಗ್ಬೇಕಿದು.